ಯಾರೆಲ್ಲ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಯ್ ಜನರೇ, ಇವತ್ತು ನಾನು ಬಂಗುಡೆ ಮೀನು ಅಂತ ಡ್ರೈ ಮಾಡ್ತಾ ಇದ್ದೇನೆ ನೋಡಿ. ಹೀಗೆ ಡ್ರೈ ಮಾಡಿದರೆ ಊಟಕ್ಕೆ ತುಂಬ ಚೆನ್ನಾಗಿರ್ತದೆ ನೋಡಿ. ಬಂಗುಡೆ ಬಂಗುಡೆ ತಂದಿದ್ದಾರೆ ಇವತ್ತು, ಮೀಡಿಯಮ್ ಸೈಜ್ ಬಂಗುಡೆ. ಇದನ್ನೀಗ ಕಟ್ ಮಾಡಬೇಕು. ಕಟ್ ಮಾಡುವ ಬನ್ನಿ. ಕಟ್ ಮಾಡಿ ಇದಕ್ಕೀಗ ನಾನು ಹೇಗೆ ಮಾಡುವುದು ತೋರಿಸ್ತೇನೆ. ಒಂದು ಟೊಮೆಟೊ, ಸ್ವಲ್ಪ ಹುಳಿ, ಅದನ್ನು ಚೆನ್ನಾಗಿ ಞೌಂಡಬೇಕು. ಹೀಗೆ ಎಂತ ಹೇಳೋದು, ಅದೇ ಞೌಂಡಬೇಕು. ಉಪ್ಪು, ಅರಿಶಿನ ಹುಡಿ ಮತ್ತು ತೆಂಗಿನೆಣ್ಣೆ ಹಾಕಬೇಕು. ತೆಂಗಿನೆಣ್ಣೆ ಹಾಕಿ ಆದಮೇಲೆ ಚೆನ್ನಾಗಿ ಅದನ್ನು ಹೀಗೆ ಞೌಂಡಬೇಕು. ಅದು ನೀರು ಬಿಡುವ ಹಾಗೆ ಆಗಬೇಕು. ಹೀಗೆ ಹೀಗೆ ಮಾಡಿ ಮಾಡಿ ಅದು ನೀರು ಬಿಡಬೇಕು. ಹಣ್ಣಾದ ತರಕಾರಿ ಅಂತ ಟೊಮೆಟೊ ಆದರೆ ಅದು ಬೇಗ ಇದಾಗ್ತದೆ ನಾವು ಇದು ಮಾಡುವಾಗ. ಈಗ ನೋಡಿ, ಇದು ಸ್ವಲ್ಪ ಕಾಯಿ, ಹಣ್ಣಾಗಲಿಲ್ಲ, ಸ್ವಲ್ಪ ಕಷ್ಟ ಉಂಟು ಅದನ್ನು ಞೌಂಡಲಿಕ್ಕೆ. ಹೀಗೆಲ್ಲ ಞೌಂಡಬೇಕು. ಇದಕ್ಕೀಗ ಎಲ್ಲ ಞೌಂಡಿ ಆದಮೇಲೆ ಮೆಣಸಿನ ಹುಡಿ ಹಾಕಬೇಕು. ನಮಗೆ ಎಷ್ಟು ಬೇಕೋ ಅಷ್ಟು ಹಾಕಬೇಕು. ಮೆಣಸಿನ ಹುಡಿ ಹಾಕಿ ಚೆಂದ ಮಿಕ್ಸ್ ಮಾಡಬೇಕು. ಆದಮೇಲೆ ಸ್ವಲ್ಪ ನೀರು ಹಾಕಬೇಕು. ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿ ನೀರೆಲ್ಲ ಹಾಕಿ ಆದಮೇಲೆ ಇದಕ್ಕೀಗ ಮೀನು ಹಾಕುವ. ಮೀನನ್ನು ಒಂದೊಂದಾಗಿ ಹಾಕ್ತಾ ಇದ್ದೇನೆ ನೋಡಿ. ಈ ಮೀನು ಹಾಕಿ ಎಲ್ಲ ಮೀನು ಹಾಕಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಮೀನು ಹಾಕಿ. ಉಪ್ಪು ಬೇಕಾದರೆ ನೋಡಿ ಹಾಕಬೇಕು ನೀರು ಹಾಕಿದ ಮೇಲೆ, ಯಾಕೆಂದರೆ ಅದು ನೋಡಿ ಹಾಕಬೇಕು. ಡ್ರೈ ಆದಮೇಲೆ ಅದು ಉಪ್ಪು ಆಗ್ತದೆ. ಅದಕ್ಕೆ ನಾವು ಫಸ್ಟೇ ಉಪ್ಪು ಹಾಕಿರ್ತೇವೆ ಅಲ್ವಾ, ಹಾಗೆ ನೋಡಿ ಹಾಕಬೇಕು. ಮತ್ತೆ ಈಗ ನೋಡಿ, ಇದು ಕುದೀತಾ ಉಂಟು ನೋಡಿ. ನೋಡಿ, ಚೆನ್ನಾಗಿ ಕುದೀತಾ ಉಂಟು. ತುಂಬ ನೀರು ಹಾಕಬಾರ್ದು, ಸ್ವಲ್ಪ ಹಾಕಬೇಕು, ಮೀನು ಮುಳುಗುವಷ್ಟು ಮಾತ್ರ. ಈಗ ನೋಡಿ, ಚೆನ್ನಾಗಿ ಡ್ರೈ ಆಗಿದೆ. ನೀವು ಮನೆಯಲ್ಲಿ ಮಾಡಿ ನೋಡಿ, ಟ್ರೈ ಮಾಡಿ, ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಬಾಯ್.